ಎಲ್ಲರಿಗೂ ನಮಸ್ಕಾರ. Navu Namma KUTUMBA YouTube ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ಇವತ್ತು ಒಂದು ವಿಶೇಷವಾದಂಥ ಮಾಹಿತಿಯನ್ನು ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ಏನಪ್ಪ ಅದು ಅಂತ ಅಂದರೆ, ನಮ್ಮ ಎಲ್ಲ ಒಂದು ಹಬ್ಬ ಹರಿದಿನ ವ್ರತ ಎಲ್ಲದಕ್ಕೂ ಮುಖ್ಯವಾಗಿ ಬೇಕಾಗಿರೋದು ಈ ತೆಂಗಿನಕಾಯಿ. ಈ ತೆಂಗಿನಕಾಯಿ ಎಷ್ಟು ವಿಶೇಷ, ಈ ತೆಂಗಿನಕಾಯಿನ ಮಹತ್ವ ಏನು, ಹಾಗೆ ಈ ಒಂದು ತೆಂಗಿನಕಾಯಿಯಿಂದ ಏನೇನು ಉಪಯೋಗಗಳಿದ್ದಾವೆ ಅಂತ ನಮ್ಮೆಲ್ಲರಿಗೂ ಗೊತ್ತು ಅಲ್ವಾ? ಹಾಗೆಯೇ ಈ ಒಂದು ತೆಂಗಿನಕಾಯಿ ಬಿಡುವಂತಹ ಒಂದು ವೃಕ್ಷವನ್ನು ಕಲ್ಪವೃಕ್ಷ ಅಂತಲೇ ಕರಿತೀವಿ ನಾವು. ಈ ಮರದ ಪ್ರತಿಯೊಂದು ವಸ್ತು ಕೂಡ ನಮಗೆ ಉಪಯೋಗ ಆಗುತ್ತೆ. ಏನಪ್ಪ ಅದು ಅಂದರೆ ಗರಿ. ಗರಿಯಿಂದ ನಾವು ಮದುವೆ ಮನೆಗೆ ಚಪ್ರ ಹಾಕ್ಬೋದು. ಹಾಗೆ ಆ ಗರಿಗಳಿಂದ ಕಡ್ಡಿಯನ್ನು ತಗೊಂಡು ನಾವು ಪೊರಕೆಯನ್ನು ಮಾಡ್ಬೋದು. ಹಾಗೆ ತೆಂಗಿನಕಾಯಿ ಇರ್ಬೋದು, ತೆಂಗಿನಕಾಯಿನ ನೀರು, ಎಳನೀರು, ಹಾಗೆ ತೆಂಗಿನಕಾಯಿ ಚಿಪ್ಪು ಎಲ್ಲವೂ ಎಲ್ಲವೂ ನಮಗೆ ಉಪಯೋಗ ಆಗುತ್ತೆ. ಆ ಒಂದು ತೆಂಗಿನ ಎಣ್ಣೆ ಇರ್ಬೋದು, ಆರೋಗ್ಯಕ್ಕೆ ಭಾಳ ಉತ್ತಮವಾದಂಥದ್ದು. ಹಾಗೆ ಆ ಒಂದು ಮರದ ಒಂದು ದಿಮ್ಮಿ ಅಂತಾರಲ್ಲ, ಅದು ಕೂಡ ನಮಗೆ ಉಪಯೋಗ ಆಗುತ್ತೆ. ಪ್ರತಿಯೊಂದು ವಸ್ತು ಕೂಡ ನಮಗೆ ಉಪಯೋಗ ಆಗುತ್ತೆ. ಹಾಗೆ ಪೂಜೆಗಳಿಗೆ ನಾವು ಹೇಗೆ ಈ ತೆಂಗಿನಕಾಯಲ್ಲಿ ನಾವು ಬರ್ತಾ ಇರುವಂಥ ವರಮಹಾಲಕ್ಷ್ಮಿಗೆ ಕಳಸಕ್ಕೆ ಕಾಯಿ ಹೇಗೆ ಇಡಬೇಕು, ಯಾವ ರೀತಿ ಅರಶಿನ ಹಚ್ಚಬೇಕು ಇವಾಗ ನೋಡೋಣ. ನೋಡಿ, ಈ ತೆಂಗಿನಕಾಯಿನ ಈ ರೀತಿ ಒರ್ಕೊಬೇಕು, ಯಾವುದೇ ರೀತಿಯಾದಂಥ ನಾರು ಇರಬಾರ್ದು. ಅದಕ್ಕೆ ನಾನು ಅರಶಿನ ಕಲಸ್ಕೊಂಡಿರುವಂಥ ನೀರನ್ನು ಸಂಪೂರ್ಣವಾಗಿ ತೆಂಗಿನಕಾಯಿಗೆ ಹಚ್ಕೊಬೇಕು. ಅರ್ಧಂಬರ್ಧ ಹಚ್ಕೋಬಾರ್ದು, ಪೂರ್ಣವಾಗಿ ಹಚ್ಕೋಬೇಕು. ನಾವು ಮನೆಯಲ್ಲೇನಾದರೂ ಕಳಸ ಇಡೋರಾದರೆ, ಅಂದರೆ ಕಾಯಿ ಇಟ್ಟು ಕಳಸ ಇಡೋರು ಇರ್ತಾರೆ, ಎಲೆ ಇಟ್ಟು ಕೂಡ ಕಳಸ ಇಡೋರು ಇರ್ತಾರೆ. ಕಾಯಿ ಇಟ್ಟು ಇಡೋರಾದರೆ ಬರೀ ಮುಂದೆ ಮಾತ್ರ ಅರಶಿನ ಹಚ್ಚಿ ಕುಂಕುಮ ಇಡೋದು ಸಾಕು. ಅದೇ ಏನಾದರೂ ವ್ರತ ಪೂಜೆ ಎಲ್ಲ ಮಾಡೋ ಹಂಗಿದ್ರೆ ನಾವು ಆ ತೆಂಗಿನಕಾಯಿಗೆ ಪೂರ್ಣವಾಗಿ ಅರಿಶಿನ ಹಚ್ಚಬೇಕಾಗತ್ತೆ. ಪೂರ್ಣವಾಗಿ ಅರಿಶಿನ ಹಚ್ಚಿ ಕುಂಕುಮ ಇಡಬೇಕು. ಕೆಲವರಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ರೀತಿ ಕುಂಕುಮ ಇಟ್ಟು ಕಳಸ ಇಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ಸೊ ಇವಾಗ ನಾವು ಅದನ್ನು ತಿಳ್ಕೊಳ್ಳೋಣ. ಇದೇ ರೀತಿಯಾಗಿ ನಾನು ಮಾಡ್ಕೊಂಬಂದಿರೋದು ಅದೇ ರೀತಿಯಾಗಿ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ತೆಂಗಿನಕಾಯಿ ಕೂಡ ಹೇಗೆ ಭೂಮಿಗೆ ಬಂತು ಅನ್ನೋದು ಕೂಡ ಒಂದು ಸಣ್ಣ ಕತೆ ಇದೆ. ಅದನ್ನು ನನಗೆ ನನ್ನ ದೊಡ್ಡವರು ಹೇಳಿರೋದು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಏನಪ್ಪ ಅಂದರೆ, ಒಂದು ಸತಿ ಶಿವನಿಗೆ ಮಹಾಗಣಪತಿ ಕೇಳ್ತಾನಂತೆ, ನನಗೊಂದು ಆಟ ಆಡೋಕೆ ಏನಾದರೂ ಒಂದು ವಸ್ತು ಬೇಕಲ್ಲ ಅಂತ. ಆಗ ಈ ಒಂದು ತೆಂಗಿನಕಾಯಿ ಸೃಷ್ಟಿಯಾಯಿತು ಅಂತ ಹೇಳ್ತಾರೆ. ಏನಕ್ಕಂದರೆ ಈ ತೆಂಗಿನಕಾಯಿ ಒಂದು ಶಿವ ಪರಿವಾರನ್ನೇ ಗುರುತಿಸುತ್ತೆ. ಯಾಕಂದರೆ ನೋಡಿ, ಈ ತೆಂಗಿನಕಾಯಿ ಇದೆಯಲ್ಲ, ಅದರಲ್ಲಿ ಮೂರು ಕಣ್ಣು ಬಂದು ಈಶ್ವರ. ಹಾಗೆ ಈ ಒಂದು ತೆಂಗಿನಕಾಯಿ ಬಂದು ಆ ಒಂದು ಚಿಪ್ಪಿದೆಯಲ್ಲ ಅದು ಸುಬ್ರಹ್ಮಣ್ಯ, ಹಾಗೆ ಜುಟ್ಟಿರೋದು ಮಹಾಗಣಪತಿ, ಹಾಗೆ ಒಳಗಡೆ ಇರುವಂಥ ಶ್ವೇತವಾಗಿರುವಂಥ ಕಾಯಿ ಬಂದು ಪಾರ್ವತಿ, ಆ ಒಳಗಡೆ ಇರುತ್ತಲ್ಲ ನೀರು ಅದೇ ಗಂಗೆ. ಇದು ಒಂದು ಪರಿವಾರ. ಅದಕ್ಕೆ ನಾವು ಯಾರಿಗೇ ಆದರೂ ತಾಂಬೂಲ ಕೊಡೋದೇನಕ್ಕಪ್ಪ ಅಂದರೆ ಅವರ ಕುಟುಂಬ ಇದೇ ರೀತಿ ಸಮೃದ್ಧಿಯಾಗಿರಲಿ ಅನ್ನೋ ಒಂದು ಕಾರಣ. ಹಾಗೆ ಅದೊಂದು ಸಾಂಕೇತಿಕವಾಗಿ ನಾವು ಕೊಡ್ತೀವಿ. ಯಾವುದೇ ಒಂದು ಸಿಹಿ ತಿಂಡಿ ಆಗಿರ್ಬೋದು, ಒಂದು ಪೊಂಗಲ್ ಆಗಿರ್ಬೋದು, ಇಲ್ಲ ಒಂದು ಕೋಸಂಬರಿ ಮಾಡ್ಬೋದು, ಏನೇ ಮಾಡಿದ್ರೂ ತೆಂಗಿನಕಾಯಿ ಹಾಕಿದ್ರೆ ಭಾಳ ರುಚಿ ಅಲ್ವಾ. ಹಾಗೇನೆ ನೋಡಿ, ಇವಾಗ ತೆಂಗಿನಕಾಯಿಗೆ ಪರಿಪೂರ್ಣವಾಗಿ ಅರಿಶಿನ ಹಚ್ಕೊಂಡಿದ್ದಾಗಿದೆ. ಈಗ ನಾವು ಈ ತೆಂಗಿನಕಾಯಿಗೆ ಕುಂಕುಮ ಹಚ್ಚೋದು ಹೇಗೆ ಅನ್ನೋದನ್ನು ನೋಡೋಣ. ಕುಂಕುಮ ನಾವು ಹೇಗೆ ಹಚ್ಚಬೇಕು ವರಮಹಾಲಕ್ಷ್ಮಿಗೆ ಅಂದರೆ ಉದ್ದ ಕುಂಕುಮ ಹಚ್ಚಬೇಕು. ಉದ್ದ ಕುಂಕುಮ ಅಂದರೆ ತಿಲಕದ ರೀತಿ ಇರಬೇಕು. ತಿಲಕದ ರೀತಿಯೇ ವರಮಹಾಲಕ್ಷ್ಮಿಗೆ ಹಚ್ಚಬೇಕು. ರೌಂಡಾಗಿ ಇಡೋದಕ್ಕಿಂತ ನಾವು ಲಕ್ಷ್ಮಿ ಯಾವಾಗಲೂ ತಿಲಕಧಾರಿಣಿ ಅಂತ ಹೇಳ್ತೀವಿ. ಆದ್ದರಿಂದ ತಿಲಕನೇ ನಾವು ಹಚ್ಚಬೇಕು. ತಿಲಕ ಹೇಗೆ ಹಚ್ಚೋದು ಅಂತ ಅಂದರೆ ಈ ರೀತಿ ನ್ಯೂಸ್ ಪೇಪರ್, ತೆಳ್ಳಗಿರುವಂಥ ಪೇಪರ್ನ ಉಪಯೋಗಿಸಿದ್ರೆ ಅದು ಸುಲಭ ಆಗುತ್ತೆ ಅನ್ನೋ ಒಂದು ಕಾರಣ. ಈ ಒಂದು ನ್ಯೂಸ್ ಪೇಪರ್ನ ಈ ರೀತಿ ಅರ್ಧಕ್ಕೆ ಫೋಲ್ಡ್ ಮಾಡಿ ಆಮೇಲೆ ನಾವು ಇದರ ಮಧ್ಯದ ಭಾಗಕ್ಕೆ ನಾವು ಸಿಸರಿಂದ ನಾವು ತಿಲಕದ ಶೇಪಲ್ಲಿ ಕಟ್ ಮಾಡ್ಕೊಬೇಕು. ತಿಲಕದ ಶೇಪಲ್ಲಿ ನಮಗೆ ಎಷ್ಟು ದಪ್ಪ ಬೇಕೋ ಎಷ್ಟು ಉದ್ದ ಬೇಕೋ ನಾವು ಕಟ್ ಮಾಡ್ಕೊಬೋದು. ಈ ರೀತಿ ಮಧ್ಯದ ಭಾಗದಲ್ಲಿ ತಿಲಕದ ಶೇಪನ್ನು ಕಟ್ ಮಾಡಿಕೊಂಡು ಆಮೇಲಿಂದ ನಾವು ಅದನ್ನು ತೆಗೆದ್ರೆ ನಮಗೆ ತಿಲಕದ ಶೇಪು ಬರುತ್ತೆ. ನೋಡಿ, ಕಾಣಿಸ್ತಾ ಇದೆ ಅಲ್ಲ, ಈ ರೀತಿ ಎಷ್ಟು ಚೆನ್ನಾಗಿದೆ ಅಲ್ಲ, ತಿಲಕದ ಶೇಪ್ ಬಂದಿದೆ. ಈ ತಿಲಕದ ಆಕೃತಿಯನ್ನು ನಾವು ತೆಂಗಿನಕಾಯಿ ಮೇಲೆ ಇಟ್ಟು ಕುಂಕುಮ ಹಚ್ಕೋಬೋದು, ಅಥವಾ ವೀಳ್ಯದೆಲೆನ ಕೂಡ ನಾವು ಇದಕ್ಕೆ ಬಳಸ್ಬೋದು. ವೀಳ್ಯದೆಲೆಯಲ್ಲೂ ಕೂಡ ಮಧ್ಯದ ಭಾಗದಲ್ಲಿ ನಾವು ಅದೇ ರೀತಿಯಾಗಿ ಕಟ್ ಮಾಡಿಕೊಂಡು ನಾವು ಕುಂಕುಮ ಹಚ್ಕೊಬೋದು. ಎಲ್ಲಾದರೂ ಹೋದಾಗ ನಮಗೆ ಪೇಪರ್ ಸಿಗದೇ ಇದ್ದಂತಹ ಸಂದರ್ಭದಲ್ಲಿ ಈ ರೀತಿ ವೀಳ್ಯದೆಲೆ ಯಾವುದಾದ್ರೂ ಎಲೆಯನ್ನು ಬಳಸಿ ಕೂಡ ನಾವು ಈ ಒಂದು ಕುಂಕುಮವನ್ನು ಹಚ್ಬೋದು. ನೋಡಿ, ಇದೇ ರೀತಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ತಿಲಕದ ಒಂದು ಆಕೃತಿ ಬಂದಿದೆ. ಈಗ ನಾವು ತೆಂಗಿನಕಾಯಿಗೆ ಹೇಗೆ ಹಚ್ಚೋದು ನೋಡೋಣ ಬನ್ನಿ. ತೆಂಗಿನಕಾಯಿಗೆ ಈ ರೀತಿ ಆ ವೀಳ್ಯದೆಲೆಯನ್ನು ಇಟ್ಟು ಆ ಒಂದು ಕುಂಕುಮನ ಹಚ್ಕೋಬೋದು. ನಾನಾದರೆ ಈಗ ವೀಳ್ಯದೆಲೆ ಬಳಸ್ತಾ ಇಲ್ಲ, ನಾನು ನ್ಯೂಸ್ ಪೇಪರ್ನ ಇಟ್ಟು ಹಚ್ಕೊಳ್ತಾ ಇದ್ದೀನಿ. ಅದಕ್ಕೆ ಮುಂಚೆನೇ ನಾನು ಈ ರೀತಿ ಒದ್ದೆ ಮಾಡ್ಕೊಬೇಕು. ಸ್ವಲ್ಪ ಎಲ್ಲಿ ಹಚ್ತೀವೋ ಕುಂಕುಮನ ಅಲ್ಲಿ ನಾವು ಸ್ವಲ್ಪ ಒದ್ದೆನೋ ಇಲ್ಲ ಅರಿಶಿನ ತಗೊಂಡು ಅಲ್ಲಿ ಸ್ವಲ್ಪ ಹಚ್ಕೊಂಡ್ರೆ ಆಗ ಆ ಒಂದು ಕುಂಕುಮ ನೀಟಿಗೆ ಕೂರುತ್ತೆ. ಈ ರೀತಿಯಾಗಿ ಆ ಒಂದು ಅರಿಶಿನವನ್ನು ತೆಂಗಿನಕಾಯಿ ಮೇಲೆ ಹಚ್ಚಿ ನಾನು ಸ್ವಲ್ಪ ನೀರು ಒದ್ದೆ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಒದ್ದೆ ಇದ್ದಷ್ಟು ಆ ಒಂದು ಕುಂಕುಮ ಚೆನ್ನಾಗಿ ಕೂರುತ್ತೆ, ತುಂಬ ದಿನಗಳು ಇರುತ್ತೆ. ನಾವೇನಾದರೂ ಮೂರು ದಿನ ಆ ಥರ ಎಲ್ಲ ಕಳಸ ಇಡೋ ಹಂಗಾದರೆ, ಇಲ್ಲ ನವರಾತ್ರಿಗಳಲ್ಲಿ ಒಂಬತ್ತು ದಿನ ಇಡಬೇಕಾದಾಗ ಎಲ್ಲ ನಮಗೆ ಒದ್ದೆ ಇದ್ದಷ್ಟು ಕುಂಕುಮ ನೀಟಾಗಿ ಕೂರುತ್ತೆ. ಈ ರೀತಿ ನಾನು ಆ ಒಂದು ಕಾಯಿ ಮೇಲೆ ನ್ಯೂಸ್ ಪೇಪರ್ನ ಇಟ್ಕೊಂಡು ಆ ಸುತ್ತಲೂ ನಾವು ಒದ್ದೆ ಮಾಡ್ಕೊಬೇಕು ಸ್ವಲ್ಪ. ಯಾಕಂದರೆ ನ್ಯೂಸ್ ಪೇಪರ್ ಅಲ್ಲಾಡಿದ್ರೆ ನಮಗೆ ಆ ಒಂದು ಆಕೃತಿ ಬರೋದಿಲ್ಲ, ತಿಲಕದ ಆಕೃತಿ ಬರದಂಗೆ ಹಾಳಾಗತ್ತೆ. ಆದ್ದರಿಂದ ನ್ಯೂಸ್ ಪೇಪರ್ನಲ್ಲಿ ಒದ್ದೆ ಮಾಡಿಕೊಂಡ್ರೆ ಅದು ಹಂಗೆ ಇರುತ್ತೆ, ನೀಟಿಗೆ ನಾವು ಕುಂಕುಮ ಹಚ್ಕೋಬೋದು. ಈ ರೀತಿ ನಾನು ಮರೂನ್ ಕಲರ್ ಕುಂಕುಮ ತೊಗೊಂಡಿದ್ದೀನಿ. ಮರೂನ್ ಕಲರ್ ಆದರೆ ನೀಟಿಗೆ ಎದ್ದು ಕಾಣುತ್ತೆ. ಅದು ಹಾಗೇನೆ ನಾವು ರಕ್ತವರ್ಣ ಆಗಿರ್ತಕ್ಕಂಥ ಕುಂಕುಮವನ್ನು ಉಪಯೋಗಿಸ್ಬೇಕು. ಆದ್ದರಿಂದ ನಾನು ಈ ಮರೂನ್ ಕಲರ್ ಕುಂಕುಮವನ್ನು ತಗೊಂಡಿದ್ದೀನಿ. ಈಗ ತಿಲಕದ ಆಕೃತಿ ಹೇಗಿದೆಯೋ ಅದೇ ರೀತಿಯಾಗಿ ಹಚ್ಕೊಳ್ತಾ ಹೋಗಬೇಕು. ಅದನ್ನು ಪರಿಪೂರ್ಣವಾಗಿ ಹಚ್ಕೊಂಡ್ಮೇಲೆ ಸುತ್ತಲೂ ಇರುವಂತಹ ಕುಂಕುಮವನ್ನು ಮಧ್ಯಕ್ಕೆ ಸೇರಿಸಿ ನಾವು ಒತ್ತಬೇಕು. ಆಗ ಸುಮಾರು ದಿನ ಕುಂಕುಮ ಹಾಳಾಗೋದಿಲ್ಲ, ಹಾಗೆ ತೆಂಗಿನಕಾಯಿ ಮೇಲೆ ಇರುತ್ತೆ. ಸುತ್ತಲೂ ಇರುವಂತಹ ಕುಂಕುಮವನ್ನು ಮಧ್ಯದ ಭಾಗಕ್ಕೆ ಅಮಕಿದ್ರೆ ಅದು ಸುಮಾರು ದಿನ ಹಾಳಾಗೋದಿಲ್ಲ. ಹಾಗೆ ಈಗ ನ್ಯೂಸ್ ಪೇಪರ್ನ ತೆಗಿಯೋಣ. ತೆಗೆದಾಗ ಆ ತಿಲಕದ ಒಂದು ಆಕೃತಿ ಹೇಗೆ ಬಂದಿದೆ ನೋಡೋಣ. ನೋಡಿ, ಎಷ್ಟು ಸುಂದರವಾಗಿ ಲಕ್ಷ್ಮಿ ಹೇಗೆ ಫೋಟೋದಲ್ಲಿ ಧರಿಸ್ಕೊಂಡಿರ್ತಾಳೋ ಅದೇ ರೀತಿಯಾಗಿ ನಮಗಿಲ್ಲಿ ಕಾಣಿಸ್ತಾ ಇದೆ ಅಲ್ವಾ. ಈಗ ನಾವು ಈ ಒಂದು ಕುಂಕುಮದ ಕೆಳಗಡೆ ಒಂದು ಅಡ್ಡ ಗೆರೆ ಹೇಳ್ಕೊಬೇಕಾಗತ್ತೆ. ಏನಕ್ಕೆ ಅಡ್ಡ ಗೆರೆ ಹೇಳ್ಕೊಳ್ಳೋದು? ಅದರಲ್ಲಿ ಅರಿಶಿಣದ ಗೆರೆಯನ್ನೇ ಹೇಳ್ಕೊಬೇಕು. ಅರಿಶಿಣದ ಗೆರೆ ಏನಕ್ಕೆ ಹೇಳ್ಕೊಬೇಕು ಅಂದರೆ, ಹರಿದ್ರಾಲಂಕಾರ ನರಸಿಂಹ ಭೂಷಿತ, ಕುಂಕುಮಾಲಂಕಾರ ಮಹಾಲಕ್ಷ್ಮಿ ಭೂಷಿತ ಅಂತ. ಹಾಗೆ ಅರಿಶಿಣದ ಪ್ರಿಯ ನರಸಿಂಹಸ್ವಾಮಿ, ಕುಂಕುಮದ ಪ್ರಿಯೆ ಮಹಾಲಕ್ಷ್ಮಿ. ಆದ್ದರಿಂದ ಅರಿಶಿಣ ಬಂದು ನರಸಿಂಹದ ಒಂದು ಸಾಂಕೇತಿಕ ರೂಪದಲ್ಲಿ ನಾವು ಧರಿಸಿ, ಅದಾದ ನಂತರ ನಾವು ಈ ಒಂದು ಕೇಸರಿ ಅಂದರೆ ಸಿಂಧೂರ ಬರುತ್ತಲ್ವ, ಈ ಸಿಂಧೂರವನ್ನು ಆ ಒಂದು ಪಟ್ಟಿಯ ಕೆಳಗಡೆ ಹಚ್ಚಬೇಕಾಗತ್ತೆ. ಇದು ಯಾವ ರೀತಿಯಾಗಿ ಸಾಂಕೇತಿಕ ಅಂದರೆ, ಈ ಒಂದು ಸಿಂಧೂರ ತಾವರೆ ಹೂವಿನ ಮೇಲೆ ನರಸಿಂಹಸ್ವಾಮಿಯ ತೊಡೆಯ ಮೇಲೆ ಮಹಾಲಕ್ಷ್ಮಿ ಕೂತಿದ್ದಾಳೆ ಅನ್ನೋ ಒಂದು ಸಾಂಕೇತಿಕ ರೂಪದಲ್ಲಿ ನಾವು ಈ ರೀತಿ ವರಮಹಾಲಕ್ಷ್ಮಿಯ ತೆಂಗಿನಕಾಯಿಗೆ ಕುಂಕುಮವನ್ನು ಧರಿಸಬೇಕಾಗತ್ತೆ. ಈ ರೀತಿಯಾಗಿ ನಾವು ವರಮಹಾಲಕ್ಷ್ಮಿಯ ತೆಂಗಿನಕಾಯಿನ ಸಿದ್ಧತೆ ಮಾಡ್ಕೊಬೇಕು. ಈ ಉದ್ದ ಕುಂಕುಮವನ್ನು ಧಾರಣೆ ಮಾಡಿ ವರಮಹಾಲಕ್ಷ್ಮಿಯ ತೆಂಗಿನಕಾಯಿನ ಈ ರೀತಿ ಕಳಸದ ರೂಪದಲ್ಲಿ ಪೂಜೆ ಮಾಡಬೇಕಾಗತ್ತೆ. ನಾವು ಮುಖವಾಡವನ್ನು ಹಾಕಿ ಪೂಜೆ ಮಾಡಲೇಬೇಕು ಅಂತ ಯಾವುದೇ ಶಾಸ್ತ್ರದಲ್ಲಿ ಇಲ್ಲ. ಆದರೆ ನಾವು ಬರೀ ಕಳಸವನ್ನೇ ಇಟ್ಟು ವರಮಹಾಲಕ್ಷ್ಮಿಯನ್ನು ಆಚರಿಸ್ಬೋದು. ಹಾಗೆ ಕೂಡ ನಾವು ಮೊಟ್ಟೆಕಾಯಿನ ಇಟ್ಟು ಆಚರಿಸಿದ್ರೆ, ಅಂದರೆ ಪೂರ್ಣ ಫಲವನ್ನು ಇಟ್ಟು ಆಚರಿಸಿದ್ರೆ ಇನ್ನೂ ಸಾಕಷ್ಟು ಫಲಗಳು ಸಿಕ್ಕತ್ತೆ. ಆದರೆ ನಮ್ಮ ಕಳಸದ ಚೊಂಬಾಗಿರ್ಬೋದು, ಬಿಂದಿಗೆ ಆಗಿರ್ಬೋದು ಚಿಕ್ಕದಾಗಿರೋದ್ರಿಂದ ಮೊಟ್ಟೆಕಾಯಿ ಕೂರೋದಿಲ್ಲ. ಆದ್ದರಿಂದ ನಾವು ಈ ರೀತಿ ತೆಂಗಿನಕಾಯಿನೇ ಇಟ್ಟು ಪೂಜೆ ಮಾಡಬಹುದು.
ನೋಡಿದ್ರಲ್ಲ ಹೇಗಿತ್ತು ವರಮಹಾಲಕ್ಷ್ಮಿಯ ಕಳಸದ ಒಂದು ಕಾಯಿಗೆ ನಾವು ಯಾವ ರೀತಿಯಾಗಿ ಕುಂಕುಮವನ್ನು ಹಚ್ಚಬೇಕು ಅಂತ. ಮುಂದಿನ ವಿಡಿಯೋದಲ್ಲಿ ಕಳಸದ ಒಳಗೆ ಏನೇನು ಹಾಕಬೇಕು, ಹಾಗೆ ವರಮಹಾಲಕ್ಷ್ಮಿಗೆ ಸೀರೆ ಹೇಗೆ ಉಡಿಸ್ಬೇಕು ಅನ್ನೋದನ್ನೆಲ್ಲ ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆ ವರಮಹಾಲಕ್ಷ್ಮಿ ವ್ರತವನ್ನು ಹೇಗೆ ಮಾಡಬೇಕು, ಪೂಜೆಯನ್ನು ಹೇಗೆ ಮಾಡಬೇಕು ಅನ್ನೋದು ಕೂಡ ತಿಳ್ಕೊಳ್ಳೋಣ. ತಪ್ಪದೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವೀಡಿಯೋಸ್ಗೆ ಕಾಯ್ತಾರಿ ಅಂತ ಹೇಳ್ತಾ, ಯಾವುದೇ ಒಂದು ವಿಚಾರದ ಬಗ್ಗೆ ತಿಳ್ಕೊಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.